BHAGALAKOTTE ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಶ್ರೀ ಮಲ್ಲಿಕಾರ್ಜುನ ಸಭಾಭವನದಲ್ಲಿ ಹೋಳಿ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ನಡೆಸಲಾಯಿತು. ಇನ್ನು ಈ ವೇಳೆಯಲ್ಲಿ ಮಾತನಾಡಿರುವಂತಹ ಪೊಲೀಸ್ ಠಾಣೆಯ ಪಿಎಸ್ಐ ಅಪ್ಪು ಐಗಳಿ ಹಲವಾರು ನೀತಿ ನಿಯಮಾವಳಿಯನ್ನ ಈ ಸಭೆಯಲ್ಲಿ ಮಾತನಾಡಿ ಹಂಚಿಕೊಂಡಿದ್ದಾರೆ. ಅವೇನೆಂದರೆ, ವರ್ಷಕ್ಕೊಮ್ಮೆ ಬರುವ ಮಹತ್ವದ ಹಬ್ಬ ಅಂದ್ರೆ ಅದು ಹೋಳಿ ಹಬ್ಬ ಆಗಿದೆ. ಇನ್ನು ಗುರುವಾರ ಬೆಳಗ್ಗೆ ರಾಮಣ್ಣನ ಮೂರ್ತಿಯನ್ನ ಪ್ರತಿಷ್ಠಾನ ಮಾಡಿ ರಾತ್ರಿ 12 ಗಂಟೆಗೆ ಕಾಮದಹನ ಮಾಡುವ ಸಂಪ್ರದಾಯ ಇಲ್ಲಿವರೆಗೆ ನಡೆದುಕೊಂಡು ಬಂದಿದೆ. ಕಾಮದಹನ ಮಾಡುವ ಸಮಯದಲ್ಲಿ ಮೇಲ್ಗಡೆ ತಂತಿ ಅಳವಡಿಕೆ ಇದೆ. ಹಾಗೆ ಆ ತಂತಿಗೆ ಯಾವುದೇ ರೀತಿಯಾಗಿ ಬೆಂಕಿ ತಗಲದ ಹಾಗೆ ಕಾಮದಹನವನ್ನ ಮಾಡಿ ನಂತರ ಶುಕ್ರವಾರ ಬೆಳಗ್ಗೆ ಪರಸ್ಪರ ಒಬ್ಬರನ್ನೊಬ್ಬರು ಸೇರಿ ಬಣ್ಣ ಹಚ್ಚುವ ರೀತಿ ಹಬ್ಬವನ್ನ ಖುಷಿ ಖುಷಿಯಾಗಿ ಆಚರಣೆ ಮಾಡಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದ ಹಾಗೆ ಹಾಗೂ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅದ್ದೂರಿಯಿಂದ ಸಂತೋಷದಿಂದ ಹೋಳಿ ಹಬ್ಬವನ್ನ ಆಚರಣೆ ಮಾಡಿ ರಬಕವಿ ನಗರದ ಎಲ್ಲ ಜನರು ಸೇರಿ ಶಾಂತಿ ರೀತಿಯಿಂದ ಹೋಳಿ ಹಬ್ಬವನ್ನ ಆಚರಿಸಬೇಕಾಗಿರುವುದು ನಿಮ್ಮ ಜವಾಬ್ದಾರಿ ಕೂಡ ಆಗಿದೆ. ಹಾಗೆ ಹೋಳಿ ಹಬ್ಬ ಇತಿಹಾಸದ ಪುಟ ಸೇರಿದೆ. ಅದಕ್ಕೆ ಅದರದ್ದೇ ಆದಂತಹ ಹಲವಾರು ರೀತಿಯ ಇತಿಹಾಸಗಳನ್ನ ಕೂಡ ಅದು ಇಟ್ಟುಕೊಂಡಿದೆ. ಕಾನೂನಿನ ಅಡಿಯಲ್ಲಿ ಬೇರೆ ಯಾರಿಗೂ ತೊಂದರೆಯಾಗದ ರೀತಿಯಲ್ಲಿ ಶಾಂತ ರೀತಿಯಿಂದ ಹೋಳಿ ಹಬ್ಬವನ್ನ ಆಚರಿಸಿ ಎಂದು ತೇರದಾಳದ ಪೊಲೀಸ್ ಠಾಣೆಯ ಪಿಎಸ್ಐ ಅಪ್ಪು ಐಗಳಿ ಈ ಎಲ್ಲಾ ರೀತಿಯಾದ ಮನವಿಯನ್ನ ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಇದೇ ಸಂದರ್ಭದಲ್ಲಿ ರಬಕವಿಯ ಹೊರಠಾಣೆಯ ಇಎಸ್ಐ ಕರಣ್ ರಜಪೂತ್, ರಾಮಣ್ಣ ಹೊಲಂಕುದ, ದರಪ್ಪ ಉಳ್ಳಾಗಡ್ಡಿ, ಉಮೇಶ್ ಸಾಬ್ ಲಿಂಗ್ರೈ, ಸಂಜಯ ತೆಗ್ಗೆ ಹಾಗೆ ಇನ್ನುಳಿದಂತೆ ಹಲವಾರು ಮುಖ್ಯಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.